ಅದು ವಿಷ್ಣು ಭಕ್ತಿ. ಅದು ವಾಯುದೇವರಲ್ಲಿದೆ. ರಾಯರು ನಮಗೆಲ್ಲ ಹೇಳಿಕೊಡ್ತಾರೆ, ನೀವು ಆಚಾರ್ಯ ಮಧ್ವರನ್ನು ನೋಡುವಾಗ ಅವರಲ್ಲಿ ವಿಷ್ಣು ಭಕ್ತಿ ಇದೆ ಅಂತ ಉಪಾಸನೆ ಮಾಡಬೇಕು. ಆಗ ನಿಮ್ಮಲ್ಲಿ ವಿಷ್ಣು ಭಕ್ತಿ ಜಾಗೃತಿ ಆಗುತ್ತದೆ. ಅವ್ರು ನಮಗೆ ಕೇಳಿದ್ ಕೊಡ್ತಾರೆ ಅಂತ ಉಪಾಸನೆ ಮಾಡಿದ್ರೆ ಅವರೇನು ಕೇಳಿದ್ ಕೊಡೋಲ್ಲ ಅಂತ ಹೇಳೋಲ್ಲ, ನಿಮ್ಗೆ ಉಪಾಸನೆ ಮಾಡೋದಕ್ಕೂ ಬೇಡ ಅಂತ ಹೇಳೋಲ್ಲ. ಅಷ್ಟಕ್ಕೆ ನಮ್ಮ ಜೀವನದ ಮುಖ್ಯ ಉದ್ದೇಶ ಸಾಫಲ್ಯ ಕಾಣೋಲ್ಲ. ವಾಯುದೇವರನ್ನು ಹೇಗೆ ಉಪಾಸನೆ ಮಾಡಬೇಕು ರಾಯರು ನಮಗೆ ಹೇಳಿಕೊಡ್ತಾರೆ. ವಿಷ್ಣು ಭಕ್ತಿ ಅದು ಅತ್ಯಂತ ಪ್ರಮುಖ. ಮತ್ತೆ ವಿಷ್ಣು ಭಕ್ತಿ ಒಂದೇ ಸಾಕ ಅಂದ್ರೆ ಅದಕ್ಕೆ ಆದಿ ಅಂತ ಹೇಳಿದ್ರು. ಆದಿ ಪದೇನೇನು ಇಟ್ಕೊಳ್ಬೇಕು? ಜ್ಞಾನೇ ವಿರಾಗೆ ಹರಿಭಕ್ತಿ ಭಾವೇ ಧೃತಿ ಸ್ಥಿತಿ ಪ್ರಾಣ ಬಲೇಶು ಯೋಗ್ಯೆ ಬುದ್ಧೌ ಚ ನಾನ್ಯೋ ಹನುಮತ್ ಸಮಾನಃ ಪುಮಾನ್ ಕದಾಚಿತ್ ಕ್ವಚ ಕಶ್ಚನೈವ. ಜ್ಞಾನದಲ್ಲಿ, ವೈರಾಗ್ಯದಲ್ಲಿ ಅಲ್ಲಿಯೂ ಕೂಡ ಕಂಠತಾ ಬಂತು, ಹರಿಭಕ್ತಿ ಭಾವೇ. ಇದು ಬರೀ ಇಲ್ಲಿ ಮಾತ್ರ ನಾವು ನೋಡೋದಲ್ಲ. ಅವರು ಮಧ್ವರಾಗಿ ಬಂದಾಗ, ಹನುಮನಾಗಿ ಬಂದಾಗ, ಭೀಮನಾಗಿ ಬಂದಾಗ ಪರಮಾತ್ಮನಲ್ಲಿ ಅವರಿಗಿದ್ದ ಭಕ್ತಿ ಅದು ಅನ್ಯಾದೃಶವಾದ ಭಕ್ತಿ. ಅದನ್ನು ಆಗಾಗಾಗಾಗ ನಾವು ಕಾಣ್ತೇವೆ. ಹೇಗೆ ಎಲ್ಲರೂ ಕೂಡ ಸಮುದ್ರೋಲ್ಲಂಘನ ಮಾಡುವಾಗ ಇದು ಪರಮಾತ್ಮನ ಕೆಲಸ, ನಾನು ಮಾಡಬೇಕು ಅಂತ ಒಳಗಡೆ ಅಪೇಕ್ಷೆ ಇದ್ದರೂ ಕೂಡ ವ್ಯವಸ್ಥೆಗೆ ಅಣಿಯಾಗಿ ಮೊದಲು ಸುಮ್ಮನೆ ಕೂತಿದ್ರು. ಎಲ್ಲರೂ ಹತ್ತು ಹಾರ್ತೇನೆ, ಇಪ್ಪತ್ತು, ಮೂವತ್ತು, ನಲವತ್ತು, ಎಲ್ಲ ಅರ್ಧ ಸರದಿ ಮುಗೀತು. ಆದರೆ ವಾಯುದೇವರು ನಾನು ಇಷ್ಟ ಹಾರ್ತೇನೆ ಅಂತ ಹೇಳಲೇ ಇಲ್ಲ. ಎಲ್ಲರೂ ನಿನ್ನಲ್ಲಿ ಸಾಮರ್ಥ್ಯ ಇದೆ ಹೋಗು ಅಂದ್ರು. ಆಗ ಅವರು ಹೇಗೆ ಹೋದರು? ಕರ್ಣಾಂತಮಾನೀಯ ಗುಣಗ್ರಹಿತ್ರ ರಮೇಣ ಮುಕ್ತೋ ರಣಕೋವಿದೇನ.
ಕಿವಿಯ ತನಕ ಜಾವನ್ನು ಎಳೆದು ರಾಮ ಬಿಟ್ಟ ಬಾಣದಂತೆ ಅವರು ಸಮುದ್ರೋಲ್ಲಂಘನೆ ಮಾಡಿದರು. ಬಾಣಕ್ಕೆ ಗುರಿ ಮಾತ್ರ ಗೊತ್ತು. ಬಾಣ ಬಿಟ್ಟ ವ್ಯಕ್ತಿ ಒಂದು ಗುರಿಯನ್ನಿಟ್ಟಿರ್ತಾನೆ, ಆ ಗುರಿಯ ಕಡೆ ಬಾಣ ಹೋಗ್ತದೆ. ಮಧ್ಯದಲ್ಲಿ ಏನೇನು ಬರುತ್ತದೆ ಅದನ್ನು ಬಾಣ ಲೆಕ್ಕಿಸೋದಿಲ್ಲ, ಬಂದದ್ದೆಲ್ಲ ತುಂಡು ಮಾಡಿಕೊಳ್ಳುತ್ತಾ ಹೋಗ್ತಿರುತ್ತಷ್ಟೇ ಬಾಣ. ಗುರಿ ಮುಖ್ಯ ಬಾಣಕ್ಕೆ. ಹಾಗೆ ಇಲ್ಲಿ ಹನುಮಂತನು ಕೂಡ ಮೈನಾಕ ಭೂಭೃದು ಉದೃಂಭತ ಸಂಭ್ರಮೇಣ. ಆದರೆ ಆ ಮೈನಾಕನಿಗೆ ತಾನು ಹೇಳಿದ ನಿಸ್ಸೀಮ ಪೌರುಷ ಬಲಸ್ಯ ಕುತಶ್ರಮಸ್ಯ. ಆದ್ದರಿಂದ ಮೈನಾಕನ್ನ ಅಪ್ಪಿಕೊಂಡ, ಅಲ್ಲಿ ವಿಶ್ರಾಂತಿ ಪಡೀಲಿಕ್ಕೆ ತಾನು ಪ್ರಯತ್ನನೂ ಮಾಡಲಿಲ್ಲ, ಮುಂದೆ ಹೋಗಿಬಿಟ್ಟ. ಸುರಸೆ ಬಂದು ದೇವತೆಗಳೆಲ್ಲರೂ ಕೂಡ ಅದನ್ನು ಪರೀಕ್ಷೆ ಮಾಡುವ ಒಂದು ಹುನ್ನಾರವನ್ನು ಮಾಡಿದ್ರು. ಆ ದೇವತೆಗಳಿಗೂ ಗೌರವ ಕೊಟ್ಟ. ವಸ್ತುತಃ ಎಲ್ಲ ದೇವತೆಗಳು ಕೂಡ ತಾರತಮ್ಯದಲ್ಲಿ ಕೆಳಗಿನವರು, ಅವರಿಗೆ ಗೌರವ ಕೊಡತಕ್ಕಂತಹ ಅನಿವಾರ್ಯತೆ ಇರಲಿಲ್ಲ. ಆದರೂ ಗೌರವ ಕೊಟ್ಟು ತಾನು ಸಣ್ಣ ರೂಪದಿಂದ ಒಳಗೆ ಹೋಗಿ ಹೊರಗೆ ಬಂದು ಸುರಸೆಯನ್ನು ಅನುಗ್ರಹಿಸಿ ಎಲ್ಲ ದೇವತೆಗಳಿಗೂ ಮನ್ನಣೆ ಕೊಟ್ಟ. ದೇವತೆಗಳೆಲ್ಲ ಪುಷ್ಪವೃಷ್ಟಿ ಮಾಡಿದರು. ಅಲ್ಲಿಯೂ ಕೂಡ ತಾನು ಜಾಸ್ತಿ ಸಮಯ ಕಳೀಲಿಲ್ಲ, ಮುಖ್ಯ ಕೆಲಸ ಅಲ್ಲಿದೆ ಅಂತ ಹೇಳಿದ. ಮುಂದೆ ಛಾಯಾ ಆಕೆಯನ್ನು ಕೂಡ ತಾನು ಸಂಹಾರ ಮಾಡಿದ. ಅದಾದ ಮೇಲೆ ಲಂಕಿಣಿಯನ್ನು ನಿಗ್ರಹಿಸಿದ. ಪ್ರಧಾನವಾದ ಕೆಲಸ ಯಾವುದು? ಸೀತಾ ಮಾತೆಯನ್ನು ಕಾಣುವುದು, ಸೀತಾಮಾತೆಗೆ ಅಂಗುಲಿಯಕನ್ನು ಕೊಡ್ತಕ್ಕಂಥದ್ದು, ಚೂಡಾಮಣಿಯನ್ನು ಸ್ವೀಕರಿಸ್ತಕ್ಕಂಥದ್ದು, ರಾವಣನ ಎದುರು ಕೂಡ್ತಕ್ಕಂಥದ್ದು. ಆಗ ರಾವಣ ಕೇಳಿದ ಪ್ರಶ್ನೆಗೆ ಎಂತಹ ಉತ್ತರ ಕೊಟ್ಟದ್ದು. ನಾನು ನೀ ಯಾರು ಅಂತ ಕೇಳಿದಾಗ ನೀನು ರಾಮ ಎನ್ನುವ ಹೆಸರು ಕೇಳಿದ್ದೀಯೋ ಇಲ್ವೋ ಅಂತ ಕೇಳಿದ. ತಾನ್ಯಾರು ಅಂತ ಹೇಳಲೇ ಇಲ್ಲ. ಇಂತಹ ರಾಮನ ದೂತ ನಾನು ಅಂತ ಹೇಳಿದನೇ ಹೊರತು ತನ್ನ ಅಪಾರವಾದ ಸಾಮರ್ಥ್ಯವನ್ನು ಈಗ ಆವಾಗಲೇ ರಾವಣ ಕಂಡಿದ್ರು ನಾನಿಂಥವನು ಅಂಥವನು ಅಂತ ತನ್ನ ಹೊಗ್ಗಳಿ ಹೊಗಳಿಕೆಯ ಪಟ್ಟಿಯನ್ನು ಕೊಡದೇ ಇರುವ ಪರಮ ಅದ್ಭುತನಾದ ಭಕ್ತ ಯಾರು ಅಂದ್ರೆ ಅವನು ಹನುಮ. ಅದಕ್ಕೆ ನೀನು ಎಷ್ಟರವರೆಗೂ ಈ ಭೂಲೋಕದಲ್ಲಿರ್ತೀಯೋ ಅಷ್ಟರವರೆಗೂ ನಾನೊಂದು ರೂಪದಿಂದ ನಿನಗೆ ದರ್ಶನ ಕೊಡ್ತೇನೆ ಅಂತ ರಾಮದೇವ ತನ್ನನ್ನೇ ತಾನು ಕೊಟ್ಟ ಅಂತ ಅಲ್ಲಿಗೆ ಬರುತ್ತದೆ. ಅಂತಹ ಭಕ್ತಿ ಅದು ಹನುಮಂತನಲ್ಲಿ ಇರ್ತಕ್ಕಂತಹ ಭಕ್ತಿ. ಅದಕ್ಕೆ ವಿಷ್ಣು ಭಕ್ತ್ಯಾದಿ ಅನಂತ ಗುಣ ಪರಿಪೂರ್ಣ. ಇನ್ನು ಭೀಮಸೇನನಾದ ಒಂದು ಸಂದರ್ಭ, ಹಲವಾರು ಸಂದರ್ಭಗಳಿವೆ, ಅಲ್ಲಿಯೂ ಕೂಡ ಒಂದು ಸಂದರ್ಭವನ್ನು ಗಮನಿಸಬಹುದು. ದ್ರೌಪದಿ ಬಂದಿದ್ದಾಳೆ.
ಅವನು ದುಶ್ಯಾಸನ ತಾನು ಸೀರೆಯನ್ನೇ ಹಿಡಿದು ಎಳಿತಾ ಇದ್ದಾನೆ. ಪರಮ ಬಲಿಷ್ಠ, ಎದ್ದು ತಾನು ಇಡೀ ಅಲ್ಲಿರತಕ್ಕಂತಹ ನೂರೂ ಜನ ಕೌರವರನ್ನು ಸೆದೆ ಬಡಿದು ಬಿಡಬಹುದಿತ್ತು. ಯಾಕಂದ್ರೆ ಆ ಸಾಮರ್ಥ್ಯ ಅವನಲ್ಲಿದೆ ಅಂತ ಯುದ್ಧದಲ್ಲಿ ಮತ್ತೆ ಅವನೇ ತೋರಿಸಿಕೊಳ್ತಾನೆ. ಇಡೀ ನೂರು ಜನ ಕೌರವರನ್ನು ಕೊಂದದ್ದು ಭೀಮಸೇನನೇ. ಆದರೆ ಇದು ಪರಮಾತ್ಮನ ಚಿತ್ತಕ್ಕೆ ಬಂದದ್ದಲ್ಲ ಅಂತ ಹೇಳಿ ಎಷ್ಟರ ಮಟ್ಟಿಗೆ ತಡೆದುಕೊಂಡು ಕೂಡ್ಬೇಕ್ರಿ. ಸಾಮರ್ಥ್ಯ ಇದ್ದು ಎದುರುಗಡೆ ಅಂತ ಕೃತ್ಯ ಆಗತ್ತಾ ಇದ್ದು ತಾನು ತಡೆದು ಕೂಡಬೇಕು ಅಂತ ಹೇಳಿದ್ರೆ ಇದು ದೊಡ್ಡ ಭಕ್ತಿ. ಇದನ್ನು ಆ ಸರಸಭಾರತಿ ವಿಲಾಸದಲ್ಲಿ ಭೀಮಸೇನ ಪ್ರಕರಣದಲ್ಲಿ ಇದನ್ನು ವಾದಿರಾಜ ಗುರು ಸಾರ್ವಭೌಮರು ಹೇಳುತ್ತಾರೆ. ಪೂರ್ ಆ ಸಾಮರ್ಥ್ಯ ಇದೆ ಅಂತ ಮತ್ತೆ ಕೀಚಕನ ಇದರಲ್ಲಿ ತೋರಿಸಿಕೊಳ್ತಾನೆ. ಕೀಚಕನನ್ನು ಸಂಹಾರ ಮಾಡಿ ಅದನ್ನು ತಾನು ತೋರಿಸಿಕೊಳ್ಳುತ್ತಾನೆ. ಸುಮ್ಮನೆ ಸಾಮರ್ಥ್ಯ ಇಲ್ಲ ಯಾರೋ ಹೇಳಿದ್ದು ಅಂತಲ್ಲ, ಆದ್ರೆ ಇದು ದೈವ ಸಂಕಲ್ಪ. ಆದ್ರೆ ಇಲ್ಲಿ ಅಚಾತುರ್ಯ ಆಗೋಲ್ಲ, ದೇವರೇ ಇದಕ್ಕೊಂದು ವ್ಯವಸ್ಥೆ ಮಾಡ್ತಾನೆ. ಅಂದ್ರೆ ನಾನು ಇಲ್ಲಿ ಪ್ರವೃತ್ತಿ ಮಾಡೋದಲ್ಲ, ಅವರ ಪಾಪದ ಕೂಡ ತುಂಬಬೇಕಾಗಿದೆ, ಇದು ದೈವ ಸಂಕಲ್ಪ. ಆದರೆ ತಾನು ಪೂರ್ಣ ಪ್ರವೃತ್ತನಾಗದೇ ಇರುವಂತೆ ದೇವರು ಒಂದು ವ್ಯವಸ್ಥೆ ಮಾಡಿದ್ದ, ಧರ್ಮರಾಜನನ್ನು ಅಣ್ಣನನ್ನಾಗಿ ಮಾಡಿದ್ದ. ಇದು ತಾತ್ಪರ್ಯ ನಿರ್ಣಯದಲ್ಲಿ ಅದು ಬರ್ತದೆ. ಭೀಮಸೇನನೇ ಅಣ್ಣನಾಗಿದ್ರೆ ಕುರುಕ್ಷೇತ್ರ ಯುದ್ಧ ತನಕ ಕಾಯ್ಬೇಕಾಗಿರ್ಲಿಲ್ಲ. ಅರಗಿನ ಮನೆಗೆ ಹೋಗೋಕ್ಕಿಂತ ಮುಂಚೆನೆ ಅವರನ್ನೆಲ್ಲರನ್ನೂ ಕೂಡ ಪುಡಿ ಮಾಡಿ ಮಾಂಸದ ಮುದ್ದೆಗಳನ್ನು ಮಾಡಿ ಕಳಿಸಿಬಿಡ್ತಿದ್ದ. ಅಂದೇ ಎಚ್ಚರಿಕೆ ಕೊಟ್ಟ, ಅಣ್ಣ ಇಲ್ಲೊಂದು ಹುನ್ನಾರ ಇದೆ, ನಾವು ಹೋಗೋದು ಬೇಡ ಅಂತ ತಾನೊಂದು ಮಾತು ಹೇಳಿರ್ಬೇಕು ಅಂತ ಹೇಳಿದ, ಬಿಟ್ಟುಬಿಟ್ಟ. ಆದ್ರೆ ಎಲ್ಲದಕ್ಕೂ ಎರಡು ಮುಖ ಇದೆ. ಒಂದು ವಾಚ ಹೇಳಿರ್ಬೇಕು, ಅದು ಧರ್ಮ. ಕೈಗೆತ್ತುಕೊಂಡು ಮಾಡಬಹುದಿತ್ತಲ್ಲ, ಅದು ಧರ್ಮರಾಜ ಅಣ್ಣನಾಗಿದ್ದಾನೆ, ಅದರಿಂದ ಅದರ ಪಾಲನೆ ಮಾಡಿದ. ಜೊತೆಗೆ ಇನ್ನೊಂದು, ಇದು ಪರಮಾತ್ಮನ ಸಂಕಲ್ಪ ಅಂತ ತಾನು ಸಾಮರ್ಥ್ಯ ಇದ್ದರೂ ಸುಮ್ಮನೆ ಕುಳಿತ. ತುಂಬಾ ಕಷ್ಟ. ಸಾಮರ್ಥ್ಯವೇ ಇಲ್ಲ ಅಂದ್ರೆ ಕೆಲವೊಬ್ರು ಸುಮ್ಮನೆ ಕೂತ್ಕೊಂಡು ಆಮೇಲೆ ಯಾರು ಬಂದಾಗ ನನಗಿತ್ತರಿ ಎಲ್ಲ ಸಾಮರ್ಥ್ಯ ಬಡಿದು ಬಿಡಬಹುದಿತ್ತು, ಆದರೆ ಏನು ಮಾಡ್ತೀರಿ, ಮತ್ತೆ ವಿಷಯ ದೊಡ್ಡದಾಗ್ತದೆ, ಅದಕ್ಕೆ ಅವರವರೇ ಪರಿಹರಿಸ್ಕೊಳ್ಳಿ ಅಂತ ಬಿಟ್ವಿ ಅಂತ ಎಲ್ಲ ಘಟನೆ ಆದ ಮೇಲೆ ನಂದೊಂದು ಒಗ್ಗರಣೆ ಇರಲಿ ಅಂತ ಮಾತಾಡ್ತಿರ್ತಾರೆ. ಆ ರೀತಿ ಅಲ್ಲರಿ ಇದು. ಸಾಮರ್ಥ್ಯ ಇಲ್ಲದೆ ಆಮೇಲೆ ಇದೆ ಅಂತ ಮಾತಾಡಿಕೊಳ್ಳೋ ಥರದ್ದಲ್ಲ ಅದು.
ಅಪಾರವಾದ ಸಾಮರ್ಥ್ಯ ಇದ್ದು ಕೈ ಹೀಗ ಅಂತ ಇರುತ್ತೆ, ಆದರೂ ತಡೆದು ಕೂಡಬೇಕು ಅಂತಂದ್ರೆ ಎಷ್ಟರ ಮಟ್ಟಿಗೆ ಪರಮಾತ್ಮನಲ್ಲಿ ಆ ನಿರ್ವ್ಯಾಜವಾದ ಭಕ್ತಿ. ಇನ್ನೂ ಮುಂದುವರೆದು ಹೇಳುತ್ತಾರೆ, ಯುದ್ಧದಲ್ಲಿ ಎರಡು ಬ್ರಹ್ಮಾಸ್ತ್ರಗಳು ಎದುರು ಬದುರು ನಿಂತು ಸಾಕ್ಷಾತ್ ಬ್ರಹ್ಮಾಸ್ತ್ರವೇ ಎದುರು ಬಂದಾಗಲೂ ಕೂಡ ನನ್ನ ವೈಯಕ್ತಿಕಕ್ಕೋಸ್ಕರ ನಾನು ಏನನ್ನೂ ಬೇಡಲಾರೆ ಅಂತ ಎದೆಗುಂದಿ ನಿಂತ ಪರಮಾದ್ಭುತವಾದ ವ್ಯಕ್ತಿತ್ವ ಅದು ಭೀಮಸೇನನ ವ್ಯಕ್ತಿತ್ವ. ಈ ತರ ಹಲವಾರು ಘಟನೆಗಳು ಬರ್ತದೆ. ಯುದ್ಧವೇ ಬೇಡ ಅಂತ ಧರ್ಮರಾಜ ಹೇಳಿದಾಗ ಇದು ತಪ್ಪು ಅಂತ ಅದನ್ನು ಸಮರ್ಥನೆ ಮಾಡಿದ ಪರಿ ಅಲ್ಲಲ್ಲಲ್ಲಿ ಅವನು ತಾನು ಪರಮಾತ್ಮನಲ್ಲಿದ್ದ ಭಕ್ತಿ ತೋರಿಸಿದ ಪರಿ ಪರಮಾದ್ಭುತವಾದದ್ದು. ಇನ್ನ ಮೂರನೇ ಅವತಾರದಲ್ಲಿ ಮಧ್ವರಾಗಿ ಬಂದಾಗ ವೇದವ್ಯಾಸ ದೇವರು ಕರೆ ಹೇಳಿದ್ರೆ ತತ್ ಕ್ಷಣದಲ್ಲಿ, ದೇವರ ಕರೆ ಬಂದಾಗ ತಕ್ಷಣದಲ್ಲಿ ಹೋಗಬೇಕು ಅಂತ ಹೋದದ್ದಷ್ಟೇ ಅಲ್ಲ, ಎರಡು ಗಮನಿಸಬೇಕು. ಹೋಗಬೇಕಾದ್ರೆ ಒಂದು ವಾಕ್ಯ ಬರೆದಿಟ್ಟು ಹೋದ್ರು, ನೇದೃಶಂ ಸ್ಥಳಮಲಂ ಶಮಲಗ್ನಂ ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾ ನಾಸ್ತಿ ವಿಷ್ಣು ಸದೃಶಂ ನನು ದೈವಂ ನಾಸ್ಮದುಕ್ತಿ ಸದೃಶಂ ಹಿತರೂಪಂ. ವಾಪಸ್ಸು ಸ್ವಾಮಿ ನಿನ್ನ ಸನ್ನಿಧಾನ ಸಿಕ್ಕಿದೆ, ನಾನು ಹೋಗೋದಿಲ್ಲ ಅಂತ ಹೇಳಿದ್ರೆ, ಇಲ್ಲ, ನೀವು ತೆರಳಲೇಬೇಕು, ತಾತ್ಪರ್ಯ ನಿರ್ಣಯಾದಿ ಗ್ರಂಥಗಳನ್ನು ರಚಿಸಬೇಕು, ನಿಮ್ಮಿಂದ ಮುಂದೆ ದೊಡ್ಡ ಸಮಾಜದ ಉದ್ಧಾರ ಆಗ್ಲಿಕ್ಕಿದೆ, ನಿಮ್ಮ ಅವತಾರ ಆದದ್ದೇ ಅದಕ್ಕೆ ಅಂತ ಹೇಳಿದ್ರೆ ತಲೆಬಾಗಿ ತೆರಳಿದರು. ಅಷ್ಟೇ ಅಲ್ಲ, ಅವತಾರ ಮಾಡಬೇಕಾದ ಸಂದರ್ಭದಲ್ಲಿಯೂ ಕೂಡ ಅವರು ಪರಮಾತ್ಮನ ಆಜ್ಞೆ ಆಯಿತು ಅಂತ ಹೇಳಿದ ತಕ್ಷಣದಲ್ಲಿ ತಾವು ಹೊರಟು ಬಿಟ್ರು. ಅದನ್ನೇ ಹೇಳ್ತಕ್ಕಂಥವರಾಗಿದ್ದಾರೆ. ಭಗವತ್ ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮ ರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾಧರೇಣ ಅನರ್ಘ್ಯ ರತ್ನವನ್ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವಲ್ ಹೃದಿ ನಿಧಾಯ. ಸುಮಧ್ವವಿಜಯದಲ್ಲಿ ಇದೇ ಮಾತಿದೆ. ಎಲ್ಲ ದೇವತೆಗಳ ಪ್ರಾರ್ಥನೆಯನ್ನು ಮಾಲೆಯಂತೆ ಹೃದಯದಲ್ಲಿ, ಪರಮಾತ್ಮನ ಆಜ್ಞೆಯನ್ನು ಶಿರೋರತ್ನದಂತೆ ತಲೆಯಲ್ಲಿ ಧರಿಸಿದ ಅಂತ ನಾರಾಯಣ ಪಂಡಿತಾಚಾರ್ಯರು ಏನು ಹೇಳಿದ್ದಾರೆ ಅದೇ ಮಾತನ್ನು ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಪರಮಾತ್ಮ ಆಜ್ಞೆ ಮಾಡಿದ ಅಂದ್ರೆ ಮುಗೀತು, ಅವನ ಕೆಲಸಕ್ಕೆ ಕಟಿಬದ್ಧರಾಗಿ ದುಡು ದುಡು ಓಡಿ ಬಂದಿರತಕ್ಕಂಥವರು ಓಡಿ ಬಂದು ಇಲ್ಲಿ ವಾಸುದೇವನಾಗಿ ತದಾದ ನಂತರದಲ್ಲಿ ಹನುಮಾನ ತೀರ್ಥರು, ಪೂರ್ಣಪ್ರಜ್ಞಾಚಾರ್ಯರು, ಆನಂದ ತೀರ್ಥ ಭಗವತ್ಪಾದರಾಗಿ ಇಂದು ನಮ್ಮೆಲ್ಲರ ಮಾತಿನಲ್ಲಿ ಶ್ರುತಿ ಹೇಳಿದಂತೆ ಆಚಾರ್ಯ ಮಧ್ವರಾಗಿ ನಮಗೆ ಕೊಟ್ಟ ಕೊಡುಗೆ ಅತ್ಯಂತ ಅಪಾರ.
ಇದು ಅರ್ಥ ಆಗತ್ತೆ ವಿಷ್ಣು ಭಕ್ತಿ. ಪರಮಾತ್ಮನ ಆಜ್ಞೆ ಅಂದ್ರೆ ಮುಗೀತು, ಆದರೆ ಎದುರು ಮತ್ಯಾವುದೂ ಇಲ್ಲ ಎನ್ನುವ ಅಪಾರವಾದ ಪರಮಾತ್ಮನ ಮೇಲಿನ ಭಕ್ತಿ. ಅಂದ್ರೆ ವಿಷ್ಣು ಭಕ್ತ್ಯಾದಿ ಅನಂತ ಗುಣ ಪರಿಪೂರ್ಣ. ಮತ್ತೆ ಮುಂದಿನ ಒಂದು ಪಂಕ್ತಿ, ರಮಾವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ. ಇದರ ತಾತ್ಪರ್ಯಾರ್ಥ ಏನು ಅಂತ ಹೇಳಿದರೆ, ವಾಯುದೇವರು ಸಕಲ ವೇದ ಪ್ರತಿಪಾದ್ಯರು. ಅಲ್ಲರಿ, ಸಕಲ ವೇದ ಪ್ರತಿಪಾದ್ಯ ಪ್ರತಿಪಾದ್ಯತ್ವ ಪರಮಾತ್ಮನಲ್ಲಿರೋದು. ಎಲ್ಲ ವೇದಗಳಿಂದ ಪರಮಾತ್ಮ ಹೇಳಲ್ಪಡ್ತಾನೆ. ಯಾಕಂದ್ರೆ ಎಲ್ಲ ವೇದಗಳಿಗೂ ಮುಖ್ಯ ಪ್ರಣವ, ಆ ಪ್ರಣವದಿಂದಲೇ ಎಲ್ಲ ವೇದ ಹೊರಬಂದಿದ್ದು. ಪ್ರಣವದಿಂದ ಯಾರು ಪ್ರತಿಪಾದ್ಯರಾಗುತ್ತಾರೋ ಹಾಗೆ ಎಲ್ಲ ವೇದದಿಂದಲೂ ಅವರೇ ಪ್ರತಿಪಾದ್ಯರಾಗಬೇಕಲ್ವಾ ಅಂದ್ರೆ ಇಲ್ಲ, ಪೂರ್ವ ಪ್ರಸಿದ್ಧನಾದ ಪರಮಾತ್ಮನನ್ನು ಬಿಟ್ಟು, ಪೂರ್ವ ಪ್ರಸಿದ್ಧನಾದ ಪರಮಾತ್ಮನನ್ನು ಹೇಳುವ ಶ್ರುತಿಗಳನ್ನು ಬಿಟ್ಟು, ವೇದಗಳನ್ನು ಬಿಟ್ಟು ಬೇರೆಲ್ಲ ವೇದಗಳಿಂದ ಪ್ರತಿಪಾದ್ಯರಾಗಿದ್ದಾರೆ ವಾಯುದೇವರು. ಅಲ್ಲ, ಪೂರ್ವ ಪ್ರಸಿದ್ಧನಾದ ಪರಮಾತ್ಮನನ್ನು ಹೇಳುವ ವೇದಗಳು ಅಂದ್ರೆ ಯಾರು? ಯಾವುದು? ಪುರುಷ ಸೂಕ್ತ, ವಿಷ್ಣು ಮಂತ್ರ, ಇವೇ ಮೊದಲಾಗಿರತಕ್ಕಂತಹ ಕೆಲವು ಸೂಕ್ತಗಳು. ಅವು ಪರಮಾತ್ಮನನ್ನು ಮಾತ್ರ ಹೇಳುತ್ತವೆ. ಪ್ರಣವ, ಪುರುಷ ಸೂಕ್ತ ಇವೇ ಮೊದಲಾದವುಗಳು. ಆದರೆ ಪ್ರಣವ ಪ್ರತಿಪಾದ್ಯತ್ವವನ್ನು ಸಮರ್ಥನೆ ಮಾಡಿದ್ದಾರೆ. ವಾಯುದೇವರು ಪ್ರಣವ ಮಂತ್ರದಿಂದಲೂ ಪ್ರತಿಪಾದ್ಯರಾಗಿದ್ದಾರೆ ಅಂತ ಉಪನಿಷತ್ತುಗಳಲ್ಲಿ ಕೇಳ್ತೇವೆ. ಅದು ಅದು ಹೇಗ್ರಿ? ಪ್ರಣವದಿಂದ ಪ್ರತಿಪಾದ್ಯ ಪರಮಾತ್ಮ ಒಬ್ಬನೇ ಅಂತ ಹೇಳಿದ ಮೇಲೆ ವಾಯುದೇವರಾಗೋದು ಹೇಗೆ ಅಂತಂದ್ರೆ, ಸತ್ತತ್ವ ರತ್ನಮಾಲ ಅಂತ ಒಂದು ವಾದಿರಾಜರ ಗ್ರಂಥ, ಅದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಒಬ್ರು ಹೇಳ್ತಾರೆ, ಪ್ರಣವದಲ್ಲಿ ಎಂಟಕ್ಷರ ಇದೆ, ಎಂಟಕ್ಷರಗಳಿಂದಲೂ ಪ್ರತಿಪಾದ್ಯನಾದವನು ಪರಮಾತ್ಮ. ಅಕಾರ ಉಕಾರ ಮಕಾರ ಕೇವಲ ಮೊದಲು ಮೂರಕ್ಷರದಿಂದ ಪ್ರತಿಪಾದ್ಯರಾದವರು ವಾಯುದೇವರು. ಅದರಿಂದ ಸಂಪೂರ್ಣ ಪ್ರಣವದಿಂದ ಪ್ರತಿಪಾದ್ಯರಾದವನು ಪರಮಾತ್ಮ. ಆ ನಾದ ಬಿಂದು ಘೋಷ ಶಾಂತ ಅತಿ ಶಾಂತ ಅಂತ ಏನು ಅಂದ್ರೆ ಅಕಾರ ಉಕಾರ ಮಕಾರ ಅಂತ ವರ್ಣ ಸಮಾಮ್ನಾಯದಲ್ಲಿರುವ ವರ್ಣಗಳು. ಅದು ಬಿಟ್ಟು ಧ್ವನಿ ರೂಪವಾದ ಶಬ್ದಗಳೇನಿವೆ ಆ ಶಬ್ದಗಳು ಬಿಟ್ಟು ಕೇವಲ ವರ್ಣ ಸಮಾಮ್ನಾಯದಲ್ಲಿರುವ ಶಬ್ದಗಳೇನಿವೆ ಆ ಶಬ್ದಗಳಿಂದ ಮಾತ್ರ ಪ್ರತಿಪಾದ್ಯರಾದವರು ವಾಯುದೇವರು. ಇಷ್ಟು ವ್ಯತ್ಯಾಸವನ್ನು ನೀವಿಟ್ಟುಕೊಳ್ಬೇಕು. ಅದರಿಂದ ಆ ರೀತಿಯಾಗಿ ಪ್ರಣವದಿಂದಲೂ ವಾಯುದೇವರು ಪ್ರತಿಪಾದ್ಯರಾಗಿದ್ದಾರೆ. ಅದರಿಂದ ಪುರುಷ ಸೂಕ್ತ ಮತ್ತು ವಿಷ್ಣು ಮಂತ್ರಾದಿಗಳು ಇವುಗಳನ್ನು ಬಿಟ್ಟು ಎಲ್ಲ ವೇದಗಳಿಂದಲೂ ವಾಯುದೇವರು ಪ್ರತಿಪಾದ್ಯರಾಗಿದ್ದಾರೆ. ಅಲ್ಲಿ ರಮಾದೇವಿ ಪ್ರತಿಪಾದ್ಯಳಾಗಿಲ್ವಾ?
ಅದಕ್ಕೆ ಹೇಳಿದ್ರು ರಮಾ ವ್ಯತಿರಿಕ್ತ. ಬರೀ ಪುರುಷ ಸೂಕ್ತ ವಿಷ್ಣು ಮಂತ್ರ ಎರಡನ್ನೇ ಬಿಡೋದಲ್ಲ, ಲಕ್ಷ್ಮೀ ಸೂಕ್ತ, ಅಂಬ್ರಣಿ ಸೂಕ್ತ ಇವೇ ಮೊದಲಾದ ಲಕ್ಷ್ಮೀದೇವಿಯನ್ನು ಹೇಳುವ ಸೂಕ್ತಗಳನ್ನು ಬಿಡಿ. ಆ ಲಕ್ಷ್ಮಿಯನ್ನು ಹೇಳುವ ಸೂಕ್ತಗಳೇನಿವೆ ಅವು ಪರಮಾತ್ಮನನ್ನೂ ಹೇಳುತ್ತವೆ, ಲಕ್ಷ್ಮೀದೇವಿಯನ್ನು ಹೇಳುತ್ತವೆ. ಆದರೆ ಆ ಸೂಕ್ತಗಳು ಪ್ರಾಣದೇವರನ್ನು ಹೇಳೋಲ್ಲ. ಹಾಗಾದರೆ ಲಕ್ಷ್ಮೀದೇವಿಯನ್ನು ಹೇಳುವ ಸೂಕ್ತಗಳನ್ನು ಬಿಟ್ಟು ರಮಾ ವ್ಯತಿರಿಕ್ತ. ರಮಾ ವ್ಯತಿರಿಕ್ತ ಅನ್ನೋದಕ್ಕೇನರ್ಥ? ರಮಾದೇವಿಯನ್ನು ಹೇಳುವ ಸೂಕ್ತಗಳನ್ನು ಬಿಟ್ಟು, ಅಂದ್ರೆ ವೇದ ಪ್ರಪಂಚವನ್ನು ಬಿಟ್ಟು, ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ, ರಮಾದೇವಿಗಿಂತಲೂ ಪೂರ್ವದಲ್ಲಿರುವ ಪರಮಾತ್ಮನನ್ನು ಹೇಳುವ ವೇದ ಮಂತ್ರಗಳನ್ನು ಬಿಟ್ಟು ಅನಂತ ವೇದ ಪ್ರತಿಪಾದ್ಯರಾಗಿದ್ದಾರೆ ಯಾರು? ವಾಯುದೇವರು. ಅಲ್ಲರಿ, ಇಷ್ಟೇ ಹೇಳೋದು ಉದ್ದೇಶ ಇತ್ತು ಅಂತಾದ್ರೆ ರಮಾ ವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ, ಅನಂತ ವೇದ ಪ್ರತಿಪಾದ್ಯ ಅಂತಿಷ್ಟೇ ಹೇಳಿದ್ರೆ ಸಾಕಾಗ್ತಿತ್ತು. ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ ಅಂತ ಹೇಳಿದ್ದಾರೆ. ಇದನ್ನ ಯಾಕೆ ಹೇಳ್ಬೇಕ್ರಿ? ಅನಂತ ವೇದ ಪ್ರತಿಪಾದ್ಯ ರಮಾ ವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ ಅಂತಿಷ್ಟೇ ಹೇಳ್ಬಿಟ್ರೆ ಸಾಕಲ್ವಾ? ಅಂದ್ರೆ ಅಲ್ಲ, ಹಾಗಲ್ಲ. ಋಗ್ಭಾಷ್ಯದಲ್ಲಿ ಒಂದು ಮಾತುಂಟು. ಋಗ್ಭಾಷ್ಯದ ಆರಂಭದಲ್ಲಿ ಯಾವ್ಯಾವ ಮಂತ್ರಗಳಿಂದ ಯಾರ್ಯಾರು ಪ್ರತಿಪಾದ್ಯರಾಗುತ್ತಾರೆ ಅಂತ ಹೇಳ್ತಾ ಸಕಲ ವೇದ ಪ್ರತಿಪಾದ್ಯತ್ವ ಎಲ್ಲಿಯವರೆಗಿದೆ ಅಂತ ಹೇಳ್ಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ. ಪೂರ್ವ ಪ್ರಸಿದ್ಧ ವರ್ಜಂತು ಶಕ್ರಾಂತ ದೇವತಾ ಮತಾಹ ಎಂಬುದಾಗಿ. ಅಂದ್ರೆ ಯಾವ ಸೂಕ್ತಗಳು ಪೂರ್ವ ದೇವತೆಗಳನ್ನು ಹೇಳ್ತಾ ಇರ್ತಾವೋ, ಪೂರ್ವ ದೇವತೆಗಳಲ್ಲಿ ಪ್ರಸಿದ್ಧವಾಗಿರ್ತಾವೋ ಆ ಸೂಕ್ತಗಳು ಮಾತ್ರ ಉತ್ತರ ದೇವತೆಗಳನ್ನು ಹೇಳೋಲ್ಲ. ಅದು ಬಿಟ್ಟು ಬೇರೆಲ್ಲಾ ಸೂಕ್ತಗಳು ಎಲ್ಲಾ ದೇವತೆಗಳನ್ನು ಹೇಳ್ತಾವೆ. ಈ ನಿಯಮ ಎಲ್ಲಿ ತನಕ? ಇಂದ್ರನ ಪರ್ಯಂತ. ಹಾಗಾದ್ರೆ ಇಂದ್ರನ ಪರ್ಯಂತ ಸಕಲ ವೇದ ಪ್ರತಿಪಾದ್ಯತ್ವ ಎಲ್ಲಾ ದೇವತೆಗಳಿಗಿದೆ. ಇಂದ್ರನ ಪರ್ಯಂತ ತಾರತಮ್ಯವನ್ನು ಇಟ್ಟುಕೊಂಡಾಗ ಮೊದಲನೇ ಮೊದಲನೇದಾಗಿ ಪರಮಾತ್ಮ, ತದಾದ ನಂತರದಲ್ಲಿ ಲಕ್ಷ್ಮೀದೇವಿ, ತದಾದ ನಂತರದಲ್ಲಿ ವಾಯುದೇವರು ಬ್ರಹ್ಮದೇವರು, ತದಾದ ನಂತರದಲ್ಲಿ ಭಾರತೀ ದೇವಿ, ಸರಸ್ವತಿ ದೇವಿ, ಗರುಡ ಶೇಷರುದ್ರರು, ಅವರ ಪತ್ನಿಯರು, ಷಣ್ಮಹಿಷಿಯರು, ಇಂದ್ರ. ಇಂದ್ರನ ತನಕ ಸಕಲ ವೇದ ಪ್ರತಿಪಾದ್ಯತ್ವ ಎಲ್ಲರಿಗೂ ಇದೆ. ಆದರೆ ಮೇಲಿನ ದೇವತೆಗಳನ್ನು ಹೇಳುವ ವೇದಗಳನ್ನು ಬಿಟ್ಟು, ಇಷ್ಟೇ ನಿಯಮ. ಮೇಲಿನ ದೇವತೆಗಳನ್ನು ಹೇಳುವ ವೇದಗಳನ್ನು ಬಿಟ್ಟು ಎಲ್ಲ ವೇದಗಳು ಎಲ್ಲರನ್ನೂ ಹೇಳುತ್ತವೆ. ಎಲ್ಲಿಯ ತನಕ? ಇಂದ್ರನ ತನಕ. ಅದರಿಂದ ರಾಯರು ಒಂದು ವೇಳೆ ರಮಾ ವ್ಯತಿರಿಕ್ತ, ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ, ಅನಂತ ವೇದ ಪ್ರತಿಪಾದ್ಯ ಅಂತಿಷ್ಟೇ ಹೇಳಿದ್ರೆ ಅನಂತ ವೇದ ಪ್ರತಿಪಾದ್ಯ ಇಂದ್ರನು ಆಗ್ತಿದ್ದ. ರಮಾದೇವಿಯನ್ನು ಹೇಳುವ ವೇದಗಳನ್ನು ಬಿಟ್ಟು ರಮಾದೇವಿಗಿಂತಲೂ ಪೂರ್ವದಲ್ಲಿ ಪ್ರಸಿದ್ಧನಾದ ನಾರಾಯಣನನ್ನು ಹೇಳುವ ವೇದಗಳನ್ನು ಬಿಟ್ಟು ಬೇರೆಲ್ಲ ವೇದಗಳಿಂದ ಇಂದ್ರನೂ ಪ್ರತಿಪಾದ್ಯ, ಷಣ್ಮಹಿಷಿಯರೂ ಪ್ರತಿಪಾದ್ಯರು, ಆಮೇಲೆ ಆ ಗರುಡಶೇಷರುದ್ರರ ಪತ್ನಿಯರು ಪ್ರತಿಪಾದ್ಯರು, ಗರುಡಶೇಷರುದ್ರರು ಪ್ರತಿಪಾದ್ಯರು, ಆಮೇಲೆ ವಾಯುದೇವರು ಬ್ರಹ್ಮದೇವರ ಪತ್ನಿಯರು ಪ್ರತಿಪಾದ್ಯರು, ವಾಯುದೇವರು ಬ್ರಹ್ಮದೇವರು ಪ್ರತಿಪಾದ್ಯರು. ಇದು ಕೇವಲ ವಾಯುದೇವರಿಗೆ ಹೇಳಿದ ಗುಣ ಆಗ್ತಿರ್ಲಿಲ್ಲ. ಅದಕ್ಕೆ ರಾಯರೇನು ಮಾಡಿದ್ರು? ಮುಖ್ಯತಮ ಅಂತ ಹೇಳಿ. ಇದು ಹೇಳಿದ್ರಿಂದ ಏನಾಯಿತು ಅಂತಂದ್ರೆ, ಸಕಲ ವೇದ ಪ್ರತಿಪಾದ್ಯನಾಗಿದ್ದಾನೆ ಇಂದ್ರ. ಸಕಲ ವೇದ ಪ್ರತಿಪಾದ್ಯರಲ್ಲಿ ಇಂದ್ರನಿಗಿಂತ ಮುಖ್ಯರಾಗಿದ್ದಾರೆ ಯಾರು? ಷಣ್ಮಹಿಷಿಯರು ಹಾಗೂ ಗರುಡಶೇಷ ರುದ್ರರ ಪತ್ನಿಯರು. ಅವರಿಗಿಂತ ಮುಖ್ಯರಾಗಿದ್ದಾರೆ ಗರುಡಶೇಷ ರುದ್ರರು, ಸರಸ್ವತಿ ಭಾರತೀಯರು. ಅದರಿಂದ ಅವರು ಮುಖ್ಯ ತರರಾಗಿದ್ದಾರೆ. ಮುಖ್ಯ ತಮರಾಗಿದ್ದಾರೆ ಯಾರು? ಅವರೇ ವಾಯುದೇವರು. ಇಂಥ ಸೂಕ್ಷ್ಮವಾದ ವಿಚಾರವನ್ನಿಟ್ಟುಕೊಂಡು, ಅದರಲ್ಲಿ ಋಗ್ಭಾಷ್ಯದಲ್ಲಿ ಬರುವ ಮಾತನ್ನೇ ಇಟ್ಟುಕೊಂಡು, ಪೂರ್ವ ಪ್ರಸಿದ್ಧ ವರ್ಜಂತು ಶಕ್ರಾಂತ ದೇವತಾ ಮತ ಅಂತ ಋಗ್ವೇದದಲ್ಲೇ ಋಗ್ವೇ ಋಗ್ಭಾಷ್ಯದಲ್ಲಿ ಬರತಕ್ಕಂತಹ ಮಾತು, ಆ ಮಾತನ್ನೇ ನಮಗೆ ಸೂಚಿಸುವಂತೆ. ಯಾಕೆಂದ್ರೆ ರಮಾ ವ್ಯತಿರಿಕ್ತ, ನಾರಾಯಣ ವ್ಯತಿರಿಕ್ತ ಅಂತ ಹೇಳಿಲ್ಲ. ಆ ಎಲ್ಲೋ ಒಂದು ಕಡೆ ಈ ಪಂಕ್ತಿ ಇದೆ, ಇದನ್ನು ವಿಚಾರ ಮಾಡಿ. ರಮಾ ವ್ಯತಿರಿಕ್ತ, ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ, ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ ಅಂತ ಹೇಳಿದರು. ಅಷ್ಟೇ ಅಲ್ಲ, ಅನಂತ ಜೀವ ನಿಯಾಮಕ, ಅನಂತ ಜೀವರಲ್ಲಿ, ಇದು ಹರಿಕಥಾಮೃತಸಾರದಲ್ಲಿ ನೀವೆಲ್ಲ ಕೇಳಿರ್ತೀರಿ. ಆರು ಮೂರೆರಡೊಂದು ಸಾವಿರ ಮೂರು ವಿಧ ಶತಶ್ವಾಸ ಜಪಗಳು ಮೂರು ವಿಧ ಜೀವರಲ್ಲಿ. ಏ ಸಾತ್ವಿಕರಲ್ಲಿ ಮಾತ್ರ ಇರ್ತೀನಪ್ಪ, ಇಲ್ಲ. ಆ ಮೂರು ವಿಧ ಜೀವರಲ್ಲೂ ಕೂಡ ಮತ್ತೆ ಅವಾಂತರ ಪ್ರಭೇದ ಇದೆ. ಸಾತ್ವಿಕ ಸಾತ್ವಿಕ, ಸಾತ್ವಿಕ ರಾಜ, ಸಾತ್ವಿಕ ತಾಮಸ, ರಾಜಸ ಸಾತ್ವಿಕ, ರಾಜಸ ರಾಜ, ರಾಜಸ ತಾಮಸ, ತಾಮಸ ಸಾತ್ವಿಕ, ತಾಮಸ ರಾಜಸ, ತಾಮಸ ತಾಮಸ, ನವವಿಧ ಜೀವರಲ್ಲಿ.
ಅವರಲ್ಲಿ ಒಳಗಿದ್ದು ಇಪ್ಪತ್ತೊಂದಕ್ಕೂ ಮಿಗಿಲಾಗಿ ಇಪ್ಪತ್ತೊಂದು ಸಾವಿರಕ್ಕೂ ಮಿಗಿಲಾಗಿರತಕ್ಕಂಥ ಹಂಸಮಂತ್ರ ಜಪವನ್ನು ಪ್ರತಿಕ್ಷಣ ಮಾಡ್ತಾರೆ. ಆವವನು ತೊಲಗೆ ಅರಿತು ಪೆಣವೆಂದು ಪೇಳುವರು ಬುಧ ಜನ. ಅಂದ್ರೆ ಅವರ ಅನಂತ ಜೀವರಲ್ಲಿ ತಾವಿದ್ದು ತಾವು ಜಪ ಮಾಡಿ, ತಾವು ಜಪ ಮಾಡೋದಷ್ಟೇ ಅಲ್ಲ, ಒಳಗಿದ್ದು ನಮ್ಮನ್ನು ಪ್ರೇರಣೆ ಮಾಡಿ ನಮ್ಮಿಂದ ಮಾಡಿಸಿ ತಾವು ಮಾಡಿ ಮಾಡಿಸ್ತಾರೆ. ಅದನ್ನು ಮುಂದೆ ಹರಿಕಥಾಮೃತಸಾರದ ಬೇರೆ ಬೇರೆ ಭಾಗಗಳಲ್ಲಿ ಉಪನಿಷತ್ತಿನಲ್ಲಿ ಬರ್ತಕ್ಕಂತಹ ವಿಚಾರಗಳನ್ನು ಬೆಳಕು ಚೆಲ್ತಾರೆ. ಹಾಗೆ ಅನಂತ ಜೀವನಿಯಾಮಕ, ಅನಂತ ರೂಪ ಭಗವತ್ ಕಾರ್ಯ ಸಾಧಕ, ಅಷ್ಟೇ ಅಲ್ಲ ಪರಮದಯಾಲು, ಕ್ಷಮಾ ಸಮುದ್ರ, ಭಕ್ತವತ್ಸಲ, ಭಕ್ತಾಪರಾಧ ಸಹಿಷ್ಣು, ಶ್ರೀ ಮುಖ್ಯ ಪ್ರಾಣಾವತಾರ ಭೂತಾನಾಂ ಎಂಬ ಎರಡನೇ ಗದ್ಯದ ಚಿಂತನೆಯೊಂದಿಗೆ ಈ ರೀತಿಯಾಗಿ ಹಲವಾರು ವಿಚಾರಗಳನ್ನು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮಂತ್ರಾಲಯ ಪ್ರಭುಗಳಿಟ್ಟಿದ್ದಾರೆ. ಇಂತಹ ಸಕಲ ಶಾಸ್ತ್ರಾರ್ಥಗಳನ್ನು ಒಂದೆಡೆ ಸೇರಿಸಿ ಅದನ್ನೊಂದು ಗದ್ಯದ ರೂಪದಲ್ಲಿಟ್ಟು ಪ್ರತಿನಿತ್ಯ ನೀವು ಬೆಳಗ್ಗೆ ಇದನ್ನು ಚಿಂತನೆ ಮಾಡಿ, ಇಂತಹ ಆನಂದ ತೀರ್ಥ ಭಗವತ್ಪಾದರಲ್ಲಿರುವ ಪರಮಾತ್ಮನ ಪ್ರೀತಿಗೋಸ್ಕರ ನಾನು ಈ ದಿನ ಇಡೀ ಪರಮಾತ್ಮನ ಆರಾಧನಾ ರೂಪವಾದ ಕೆಲಸ ಮಾಡ್ತೇನೆ. ನನ್ನ ವಿದ್ಯಾ ಸಂಬಂಧ ನನ್ನ ದೇಹ ಸಂಬಂಧಿಗಳು ಯಾರ್ಯಾರಿದ್ದಾರೆ ಅವರಿಂದ ಮಾಡಿಸ್ತೇನೆ, ನನ್ನ ವಿದ್ಯಾ ಸಂಬಂಧಿಗಳು ಯಾರ್ಯಾರಿದ್ದಾರೆ ಅವರಿಂದನೂ ಮಾಡಿಸ್ತೇನೆ ಅಂತ ಸಂಕಲ್ಪ ಮಾಡಿ ಅಂತ ಸಂಕಲ್ಪ ಮಾಡುವ ಕ್ರಮವನ್ನು ಹೇಳಿಕೊಡ್ತಾರೆ, ಕೃಷ್ಣಾರ್ಪಣದ ಕ್ರಮವನ್ನು ಹೇಳಿಕೊಡ್ತಾರೆ. ಅಂತಂದ್ರೆ ನಿಜವಾಗಲೂ ಪರಮ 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 ದಯಾಳುಗಳು ಮಂತ್ರಾಲಯ. ಅವರ ಕಾರುಣ್ಯಕ್ಕೆ ನಾವು ಯಾವ ರೀತಿಯಾಗಿಯೂ ಬೆಲೆ ಕಟ್ಟಲಿಕ್ಕಾಗೋಲ್ಲ. ನಾವು ಎಲ್ಲಿಯೋ ಹೋಗಬೇಕಾದ್ರೆ ರಸ್ತೆಯಲ್ಲಿ ಒಂದು ದೊಡ್ಡ ಪರ್ವತ ನೋಡ್ತೇವೆ, ಆ ಪರ್ವತವೇ ನಾವು ಬದರಿಗೆ ಹೋಗಬೇಕಾದ್ರೆ ಪಕ್ಕದಲ್ಲೂ ಪಾತಾಳ, ಎದುರುಗಡೆ ಈ ಪರ್ವತ ಇದು ಎಷ್ಟೋ ಎತ್ತರ ಇದೆ ಅಂತ ಅಂತಿರುತ್ತೆ. ಕೆಳಗಿದ್ದಾಗ ಪರ್ವತ ಎಷ್ಟು ಎತ್ತರ ಕಾಣುತ್ತಲ್ವಾ, ಆ ಪರ್ವತವು ರಾಯರ ಕಾರುಣ್ಯದ ಪರ್ವತ ಎದುರು ಸಣ್ಣದಾಗಿ ಕಾಣುತ್ತೆ ಅಂತ ಅನಿಸಿಬಿಡ್ತದೆ. ಅಷ್ಟು ಕಾರುಣ್ಯ ಅದು ರಾಯರ ಕಾರುಣ್ಯ. ಆ ಕಾರುಣ್ಯದ ಕೃಪಾಛತ್ರದಲ್ಲಿ ನಾವು ಇರುವ ಪ್ರಯತ್ನ ಮಾಡಬೇಕು. ಆದ್ದರಿಂದ ಆ ರೀತಿಯಾದ ಪ್ರಯತ್ನ ಮಾಡೋಣ. ಈ ಆರಾಧನಾ ಪರ್ವಕಾಲದಲ್ಲಿ ಯಥಾಶಕ್ತಿ ರಾಯರ ಸೇವೆ ಮಾಡೋಣ. ಸೇವೆ ಮಾಡಿ ನಿಮ್ಮ ಕಾರುಣ್ಯದ ಕೃಪಾಛತ್ರ ನಮ್ಮ ಕಣ್ಣಿಗೆ ಬೀಳ್ರಿ. ಯಾಕೆ? ಅಘಾದ್ರಿ ಸಂಭೇದನ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರ ಸದಾ ಮಾಂ ಅವತು ಅಂತ ಅಪ್ಪಣ್ಣಾಚಾರ್ಯರು ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಹಾಗೆ ಪ್ರಾರ್ಥನೆ ಮಾಡೋಣ. ರಾಯರು ನಮಗೆ ಕೊಟ್ಟ ಗ್ರಂಥಗಳಿಂದ ಅವರು ನಮಗೆ ತೋರಿಸಿದ ಹಾದಿಯಲ್ಲಿ ನಡೆಯುವ ಪ್ರಯತ್ನ ಮಾಡೋಣ. ಪೂರ್ತಿ ನಡೀತೇವೆ ಅನ್ಬೇಕು ಅಂದ್ರೂ ಕೂಡ ಒಳಗಡೆ ಇರುವ ವಾಯುದೇವರೇ ಪ್ರೇರಣೆ ಮಾಡಬೇಕಾದ್ದರಿಂದ ರಾಯರು ನಮ್ಮ ಒಂದು ಭಿನ್ನವನ್ನು ವಾಯುದೇವರ ಹತ್ರ ಅವರು ಸಲ್ಲಿಸಬೇಕು. ನನಗೆ ಇಷ್ಟು ಜನ ಬಂದಿದ್ದಾರೆ, ನಿಮ್ಮ ಹಾದಿಯಲ್ಲಿ ನಡಿಬೇಕು ಅಂತಿದ್ದಾರೆ, ನೀವು ಒಳಗಡೆ ಸೈನ್ ಮಾಡಿ ಕರ್ಕೊಳ್ಳಿ ಅಂತ ರಾಯರು ಅಪ್ಲಿಕೇಶನ್ ಕೊಟ್ರೆ ಅವಾಗ ಕರೀತಾರೆ. ಕರೆದುಬಿಟ್ಟು ವಾಯುದೇವರು ಸರಿಯಾದ ಜಾಗಕ್ಕೆ ಹೋಗಿದ್ದೀರಿ, ಸರಿಯಾದ ರಸ್ತೆ ಹಿಡಿದಿದ್ದೀರಿ, ನೀವು ಬರ್ರಿ ಅಂತ ವಾಯುದೇವರು ಕರ್ಕೊಳ್ತಾರೆ. ವಾಯುದೇವರು ಕರ್ಕೊಂಡ್ರೆ ನಾವು ಸರಿಯಾದ ಹಾದಿಯಲ್ಲಿದ್ದೇವೆ ಅಂತ ಅರ್ಥ. ಅದಾದ ಮೇಲೆ ಆ ಮಧ್ವಾಚಾರ್ಯರ ಶಾಸ್ತ್ರವನ್ನು ಓದುವ ಒಂದು ಪರ್ಮಿಷನ್ ಸಿಕ್ತು ಅಂತ ಅರ್ಥ. ಅದಕ್ಕೆ ದ್ವಾರ ಯಾವುದು ಅಂತಂದ್ರೆ ಅದು ಗುರುವನುಗ್ರಹ. ಅದಕ್ಕೆ ನಮಗೆ ಕಾಣುವ ಗುರುಗಳು ತತ್ಕ್ಷಣದಲ್ಲಿ ನಾವೆಲ್ಲ ನೋಡಿದ ಕಾಣುವ ಗುರುಗಳು ಅಂದ್ರೆ ಯತಿಕುಲ ಚಕ್ರವರ್ತಿಗಳಾದ ವಿಶ್ವೇಶ ತೀರ್ಥರು. ಬೃಂದಾವನದಲ್ಲಿ ಈಗಲೂ ಇದ್ದು ನಮಗೆ ಅನುಗ್ರಹ ಮಾಡುತ್ತಾ ಇರತಕ್ಕಂತಹ ಜಗತ್ತಿನ ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಮಂತ್ರಾಲಯ ಪ್ರಭುಗಳು. ಆದ್ರಿಂದ ಆ ಮಂತ್ರಾಲಯ ಪ್ರಭುಗಳ ಅನುಗ್ರಹಕ್ಕೆ ನಾವೆಲ್ಲರೂ ಯಥಾಶಕ್ತಿ ಪ್ರಯತ್ನ ಮಾಡಿ ಈ ಆರಾಧನಾ ಪರ್ವಕಾಲವನ್ನು ಸಾರ್ಥಕಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ, ಈ ಆರಾಧನಾ ದೊಡ್ಡ ಪರ್ವಕಾಲದ ಪ್ರವಚನದ ಆರಂಭ ನನಗೆ ದೊರೆತದ್ದು ನನ್ನ ಸೌಭಾಗ್ಯ, ನನ್ನ ಸುಕೃತ ಅಂತ ಭಾವಿಸ್ತಾ, ಆರಂಭದಲ್ಲಿ ಯಾವ್ದು ಹೇಳಬೇಕು ಅಂತ ವಿಚಾರ ಮಾಡಿದಾಗ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಯಾವ್ದು ಹೇಳಬೇಕು ಅಂತ ಹೇಳಿದಾರೋ ಅದನ್ನೇ ನಾವು ಆರಂಭ ಮಾಡೋಣ. ಅದಕ್ಕೆ ಇದು ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಮಾಡಬೇಕಾದ್ದು ಅದು ಮೊದಲು, ಇದು ಮೊದಲನೇ ದಿನ. ಮೊದಲಿಗೆ ಮೊದಲಿಗೆ ಮೊದಲು ಮಾಡಬೇಕಾದದ್ರ ವಿಚಾರವೇ ಮಾಡೋದು ಸೂಕ್ತ ಅಂತ ಅನಿಸಿ ಯಥಾಮತಿ ಅನುವಾದ ಮಾಡಿದ್ದೇನೆ. ಹ್ಮ್ ಇದರಲ್ಲಿ ಇಡೀ ಪ್ರವಚನದಲ್ಲಿ ಎಲ್ಲೆಲ್ಲೋ ಗುಣಾಂಶಗಳು ಕಂಡಿದ್ರೆ ಆ ಗುಣದ ನುಡಿಗಳು ವಿಶ್ವೇಶತೀರ್ಥ ಶ್ರೀಪಾದರು ಹಾಗೂ ಅಧುನಾಪೀಠದಲ್ಲಿ ವಿರಾಜಮಾನರಾದ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಹಾಗೆ ನನ್ನ ಕುಲಗುರುಗಳು ನುಡಿಸಿದ ನುಡಿಯಷ್ಟೇ ಹೊರತು ಯಾವುದು ನನ್ನದಲ್ಲ, ದೋಷಗಳೆಲ್ಲವೂ ನನ್ನದು ಅಂತಷ್ಟೇ ಹೇಳಿಕೊಳ್ಳುತ್ತಾ ನನ್ನೆರಡು ಮಾತು.